ಜಯಪುರ ಗ್ರಾಮ ಪಂಚಾಯಿತಿಯಿಂದ ಅವೈಜ್ಞಾನಿಕ ತೆರಿಗೆ ಏರಿಕೆ ಖಂಡಿಸಿ ಫೆಬ್ರವರಿ ಮೂರರಂದು jayapurabandh ಹಾಗೂ ರಸ್ತೆ ತಡೆ. ಕೊಪ್ಪ ತಾಲೂಕಿನ ಜಯಪುರ ಗ್ರಾಮ ಪಂಚಾಯಿತಿಯು ತನ್ನ ವ್ಯಾಪ್ತಿಯಲ್ಲಿನ ವಾಸದ ಮನೆ, ಖಾಲಿ ನಿವೇಶನ, ವಾಣಿಜ್ಯ ಕಟ್ಟಡ ಮುಂತಾದವುಗಳಿಗೆ ಏಕಾಏಕಿ ಅವೈಜ್ಞಾನಿಕವಾಗಿ ಮನಬಂದಂತೆ ತೆರಿಗೆಯನ್ನು ಏರಿಕೆ ಮಾಡಿ ವಸೂಲಿ ಮಾಡಲು ಹೊರಟಿರುವುದನ್ನು ಖಂಡಿಸಿ ಜಯಪುರ ಗ್ರಾಮ ಪಂಚಾಯಿತಿಯ ವಿರುದ್ಧ ನಾಗರಿಕರನ್ನು ಒಟ್ಟುಗೂಡಿಸಿ ಫೆಬ್ರವರಿ ಮೂರರಂದು jayapura ಪಟ್ಟಣವನ್ನು ಬಂದ್ ಮಾಡಿ ರಸ್ತೆ ತಡೆ ನಡೆಸಲು jayapura varthakarasanghaವು ನಿರ್ಧರಿಸಿದೆ ಎಂದು ವರ್ತಕರ ಸಂಘದ ಅಧ್ಯಕ್ಷ ನೂತನ್ ಕ್ಲಾತ್ ಸೆಂಟರ್ನ ಅಶೋಕ್ ಕುಮಾರ್ ತಿಳಿಸಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಲಿ ನಿಗದಿಯಾಗಿರುವ ಕಂದಾಯವೇ ಅಧಿಕವಾಗಿದ್ದು ಅದನ್ನು ನಿಭಾಯಿಸುವುದೇ ನಾಗರಿಕರಿಗೆ ಕಷ್ಟ ಸಾಧ್ಯವಾಗಿದೆ. ವಸ್ತುಸ್ಥಿತಿ ಹೀಗಿರುವಾಗ ಈಗಾಗಲೇ ಹೆಚ್ಚಿನ ಹೊರೆಯಾಗಿರುವ ಕಂದಾಯವನ್ನು ಕಮ್ಮಿ ಮಾಡುವುದನ್ನು ಬಿಟ್ಟು ಅದಕ್ಕೆ ವಿರುದ್ಧವಾಗಿ ಜನವಿರೋಧಿ ನೀತಿ ಪ್ರದರ್ಶಿಸಿ ಪುನಃ ಈಗಿರುವ ಕಂದಾಯವನ್ನು ಏಳು ಪಟ್ಟು ಹೆಚ್ಚಳ ಮಾಡಿರುವುದು ಸರಿಯಾದ ಕ್ರಮವಲ್ಲವಾಗಿದೆ ಎಂದು ತಿಳಿಸಿದರು. ಇದ್ದಕ್ಕಿದ್ದಂತೆ ಏರಿಸಿರುವ ತೆರಿಗೆಯನ್ನು ಕಡಿಮೆ ಮಾಡಲು ಆಗ್ರಹಿಸಿ jayapura ಗ್ರಾಮ ಪಂಚಾಯಿತಿಗೆ ಮೌಖಿಕವಾಗಿ ಹಾಗೂ ಲಿಖಿತವಾಗಿ ಮನವಿ ಮಾಡಿಕೊಂಡಿದ್ದರು. ಅದಕ್ಕೆ ಮನ್ನಣೆ ದೊರೆಯದೆ ಹೋಗಿರುವುದರ ಹಿನ್ನೆಲೆಯಲ್ಲಿ ಅನ್ಯ ಮಾರ್ಗವಿಲ್ಲದೆ ಗ್ರಾಮವಾಸಿಗಳನ್ನು ಒಗ್ಗೂಡಿಸಿ ಪ್ರತಿಭಟನೆ ನಡೆಸಲು ವರ್ತಕರ ಸಂಘವು ನಿರ್ಧರಿಸಿದೆ ಎಂದು ನುಡಿದಿದ್ದಾರೆ. ಗ್ರಾಮ ಪಂಚಾಯಿತಿ ವಿಪರೀತವಾಗಿ ತೆರಿಗೆ ನಿಗದಿ ಮಾಡಿ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ ಹೊರಟಿರುವುದು ಜನರ ಕಣ್ಣೊರೆಸುವ ತಂತ್ರವಾಗಿದ್ದು ಅದಕ್ಕೆ ಸಾರ್ವಜನಿಕರೆಲ್ಲರ ವಿರೋಧವಿದೆ. ಕೊಪ್ಪ ತಾಲೂಕಿನ ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಎಲ್ಲೂ ಇರದಷ್ಟು ತೆರಿಗೆ ಹೆಚ್ಚಳವನ್ನ jayapuraದಲ್ಲಿ ಮಾಡಲಾಗಿದೆ. ಅದನ್ನು ಭರಿಸಲು ಜನಸಾಮಾನ್ಯರಿಗೆ ಖಂಡಿತವಾಗಿಯೂ ಸಾಧ್ಯವಿಲ್ಲವಾಗಿರುವುದರ ಹಿನ್ನೆಲೆಯಲ್ಲಿ jayapura ಪಟ್ಟಣವನ್ನ ಬಂದ್ ಮಾಡಿ ಪಟ್ಟಣದ ಪ್ರಮುಖ ರಸ್ತೆಯನ್ನು ತಡೆ ಮಾಡುವ ಮೂಲಕ ಪಂಚಾಯಿತಿಯ ನೂತನ ತೆರಿಗೆ ನೀತಿಗೆ ವಿರೋಧ ವ್ಯಕ್ತಪಡಿಸಲಾಗುವುದು ಎಂದರು. ಫೆಬ್ರವರಿ ಮೂರರಂದು ಹಮ್ಮಿಕೊಂಡಿರುವ ಪ್ರತಿಭಟನೆ ಸಂದರ್ಭದಲ್ಲಿ ಸ್ಥಳಕ್ಕೆ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಶೃಂಗೇರಿ ಕ್ಷೇತ್ರದ ಶಾಸಕ ಟಿಡಿ ರಾಜೇಗೌಡ ಆಗಮಿಸಿ ಏರಿಸಿರುವ ತೆರಿಗೆಯನ್ನು ಇಳಿಸುವ ಕುರಿತು ಭರವಸೆ ನೀಡುವ ತನಕ jayapuraದ ಮುಖ್ಯ ರಸ್ತೆ ತಡೆ ನಡೆಸಲಾಗುವುದು ಎಂದರು. ಫೆಬ್ರವರಿ ಮೂರರಂದು ನಡೆಯಲಿರುವ ಪ್ರತಿಭಟನೆಯಲ್ಲಿ jayapura varthakarasanghaದೊಂದಿಗೆ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು, ಕಟ್ಟಡಗಳ ಮಾಲೀಕರು, ಬಾಡಿಗೆದಾರರು, ಖಾಲಿ ನಿವೇಶನಗಳ ಮಾಲೀಕರು ಹಾಗೂ ಕೋಳೂರು, ಅಗಲೇಶ್ವರ, ಚೌಡಿಕಟ್ಟೆ, ಜಲದುರ್ಗ, ಗುಬ್ಬಿಬೈಲು, ಕಟ್ಟೆಮನೆ ಗ್ರಾಮಸ್ಥರು ಭಾಗವಹಿಸಲಿದ್ದಾರೆ ಎಂದರು.
ನಾನು ಅಶೋಕ್ ಕುಮಾರ್ ಅಂತ varthakarasanghaದ ಅಧ್ಯಕ್ಷನಾಗಿ ಇಲ್ಲಿ ನಾವೊಂದು ಪತ್ ಈ jayapuraದಲ್ಲಿ ಕಂಡಪಟ್ಟೆ ಕಂದಾಯಗಳನ್ನು ಜಾಸ್ತಿ ಮಾಡಿದ್ದಾರೆ. ಆ್ಯಕ್ಚುಲಿ ಮನೆ ಕಂದಾಯಗಳನ್ನು ಇಷ್ಟೊಂದು ಜಾಸ್ತಿ ಎಲ್ಲೂ ಮಾಡಿಲ್ಲ. ಈಗ ಜೈ ಕೊಪ್ಪದಲ್ಲಿ ಇಪ್ಪತ್ತೊಂದು ಗ್ರಾಮ ಪಂಚಾಯತಿಗಳಿದ್ದಾವೆ, ಅದರಲ್ಲಿ ಯಾವುದ್ರಲ್ಲೂ ಈ ಥರ ಕಂದಾಯಗಳನ್ನು ಜಾಸ್ತಿ ಮಾಡಿಲ್ಲ. ಇವರು ಏನು ಹೇಳ್ತಾರೆ ಅಂದರೆ, ಸರ್ಕಾರದಿಂದ ನೋಟಿಫಿಕೇಶನ್ ಬಂದಿದೆ, ನಮ್ಗೆ ಯಾರಿಗೂ ಇದರಲ್ಲಿ ಏನು ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಬೇರೆ ಕಡೆಯಲ್ಲೂ ಇದೇ ಅವಕಾಶ ಇರಬೇಕಲ್ಲ, ಆದರೆ ಯಾಕಿಲ್ಲ? ಅಲ್ಲಿ ಅಲ್ಲೂ ಯಾಕೆ ಜಾಸ್ತಿ ಮಾಡಿಲ್ಲ, ನಮ್ಮಲ್ಲಿ ಮಾತ್ರ ಯಾಕೆ ಜಾಸ್ತಿ ಮಾಡಿದ್ದಾರೆ? ಈಗ ಬಾಳೆಹೊನ್ನೂರು ಗ್ರಾಮ ಪಂಚಾಯತಿ ಇದೆ, ಅಲ್ಲಿನೂ ಸಮೇತ ಜಾಸ್ತಿ ಮಾಡಿಲ್ಲ. ಈಗ ಕೊಪ್ಪ ಮತ್ತು ಜೈಪುರ ಇದು ಶೃಂಗೇರಿ ಪಟ್ಟಣ ಪಂಚಾಯತಿಗಳು, ಅಲ್ಲಿಯ ವ್ಯವಹಾರ ಬೇರೆ ಇರ್ತದೆ, ಅದು ನಾವು ಒಪ್ಕೊಳ್ತೇವೆ. ಆದರೆ jayapura ಮತ್ತೆ ಇಲ್ಲಿ ಏನಾಗಿದೆ, ಇದು ಸಣ್ಣ ಊರು, ಇಲ್ಲಿ ವ್ಯಾಪಾರ ವಹಿವಾಟುಗಳು ಕ- ಅಲ್ಲಿಗೆ ಪಟ್ಟಣ ಪಂಚಾಯತಿ ಕಂಪೇರ್ ಮಾಡಿದರೆ ತುಂಬ ಕಮ್ಮಿ ಇರ್ತದೆ. ಆದರೆ ಯಾಕೆ ಅಷ್ಟೊಂದು? ಈಗ ಎಕ್ಸಾಂಪಲ್, ಈಗ ನಮ್ಮದೇ ಅಂಗಡಿದು ನಾವು ಪ್ರತಿ ವರ್ಷ ಇಲ್ಲಿ ಒಂಬತ್ತು ಸಾವಿರ ಕಂದಾಯ ಕಟ್ತಾ ಇದ್ವಿ. ಈ ಸರಿ ಮೂವತ್ತಾರು ಸಾವಿರ ಕಂದಾಯ ಬಂದಿದೆ, ನಾಲ್ಕು ಪಟ್ಟು ಬಂದಿದೆ. ಇನ್ನು ಕೆಲವರಿಗೆ ಖಾಲಿ ಜಾಗದ ಕಂದಾಯನೂ ಹಾಕಿದ್ದಾರೆ. ಖಾಲಿ ಜಾಗಕ್ಕೆ ಒಂದು ಸಾವಿರ ಎರಡು ಸಾವಿರ ಕಂದಾಯ ಇದ್ದವರಿಗೆಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರ ಕಂದಾಯ ಹಾಕಿದ್ದಾರೆ. ಇದನ್ನ ಮಾಡಿದರೆ ಇಲ್ಲಿ ನಾವು ವ್ಯವಹಾರ ಮಾಡೋದು ಹೇಗೆ, ಜನಗಳಿಗೆ ಇಲ್ಲಿ ಸಂಬಳ ಕೊಡೋದು ಹೇಗೆ, ಹೇಗೆ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಆಗ್ತದೆ. ಹಾಗಾಗಿದ್ರಿಂದ ಎಲ್ಲರೂ ಸೇರಿಬಿಟ್ಟು ಪಕ್ಕದ ಗ್ರಾಮಸ್ಥರು, ಈಗ jayapura ಸುತ್ತಮುತ್ತ ಇರುವಂಥ ಎಲ್ಲ ಹಳ್ಳಿಗಳು, ಗುಬ್ಬಿಬೈಲು, ಕೂಳೂರು, ಮಕ್ಕಿಕೊಪ್ಪ ಎಲ್ಲರೂ ಸೇರಿಬಿಟ್ಟು ಈ ಥರ ಕಂದಾಯ ಜಾಸ್ತಿ ಆಗಿದ್ರಿಂದ ನಮಗೆ ಇದನ್ನ ಕಟ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ದಾರೆ. ಮನೆ ಕಂದಾಯನೂ ಸಮೇತನೂ ಹಾಗೇನೆ ತುಂಬ ಜಾಸ್ತಿ ಮಾಡಿದ್ದಾರೆ. ಒಂದು ಸಾವಿರ ಇದ್ದವರಿಗೆ ಎರಡು ಸಾವಿರ ಮೂರು ಸಾವಿರ ಹಾಕಿದ್ದಾರೆ. ಈ ಥರ ಆದರೆ ಮೇಂಟೈನ್ ಮಾಡೋದು ಹೇಗೆ? ಅವ್ರಿಗ ಎಲ್ಲ ಲೇಬರ್ಸು ಇವರಿಗೂ ಸಮೇತನೂ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿದ್ರಿಂದ ಈ ಥರ ವ್ಯವಹಾರ ಮಾಡೋದು ತುಂಬ ಕಷ್ಟ ಆಗೋದ್ರಿಂದ ನಾವೆಲ್ಲರೂ ಸೇರಿಬಿಟ್ಟು, jayapura ದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಸತೀಶ್ ಅವರು ಸೇರಿಬಿಟ್ಟು, ಎಲ್ಲರೂ ಸೇರಿಬಿಟ್ಟು ಇದನ್ನ ಇಲ್ಲಿ ಈ ಥರ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಶಾಸಕರಾದ ರಾಜೇಗೌಡರು ಮತ್ತೆ ಜಿಲ್ಲಾ ಪಂಚಾಯಿತಿಯ ಸಿ ಇ ಒಗಳು ಬಂದ್ಬಿಟ್ಟು ಇದನ್ನ ಏನಂತ ಹೇಳ್ಬಿಟ್ಟು ಸೆಟ್ಲ್ ಮಾಡಬೇಕು. ಸೆಟ್ಲ್ ಮಾಡಿದ್ರೆ ನಾವು ಯಾರು ಸ್ಟ್ರೈಕ್ ಮಾಡೋದೂ ಇಲ್ಲ. ಅದನ್ನ ಅವ್ರು ಬಂದ್ಬಿಟ್ಟು ಇಲ್ಲಿ ಮಾತುಕತೆ ಆಡಿ ಇದನ್ನ ಸೆಟ್ಲ್ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊಳ್ತೇವೆ. ಮೂರನೇ ತಾರೀಕು ಶನಿವಾರ ಎಲ್ಲರೂ ಬಂದ್ ಮಾಡ್ತಾ ಇದ್ದೇವೆ. jayapura ಗ್ರಾಮ ಇದರಲ್ಲಿ ಪೇಟೆಯಲ್ಲಿ ಎಲ್ಲರೂ ಬಂದ್ ಮಾಡ್ತಾರೆ. ಸುತ್ತಮುತ್ತಲಿನ ಹಳ್ಳಿನ ಎಲ್ಲರೂ ಜನರು ಬರ್ತೇವೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರೂ ಕರೆ ಕೊಟ್ಟಿದ್ದಾರೆ.
jayapura varthakarasanghaವು ಹಮ್ಮಿಕೊಂಡಿರುವ ಪ್ರತಿಭಟನೆ ರಸ್ತೆ ತಡೆ ಕುರಿತು jayapura ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಪತ್ ಕುಮಾರ್ ಮತ್ತು ಸದಸ್ಯ ಕರುಣಾಕರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಸರ್ಕಾರದ ಸುತ್ತೋಲೆ ಪ್ರಕಾರ ಕಂದಾಯವನ್ನು ನಿಗದಿಪಡಿಸಲಾಗಿದೆ. ಅದರಲ್ಲಿ ಪಂಚಾಯಿತಿಯ ಕೈವಾಡ ಏನೊಂದು ಇರುವುದಿಲ್ಲ. ನಾಗರಿಕರ ಕೋರಿಕೆ ಮೇರೆಗೆ ಹೆಚ್ಚಿಸಿರುವ ಕಂದಾಯದಲ್ಲಿ ಸ್ವಲ್ಪ ಮಟ್ಟಿನ ಇಳಿಕೆಯನ್ನು ಈಗಾಗಲೇ ಮಾಡಲಾಗಿದೆ. ಆದುದರಿಂದ ಈ ವಿಚಾರದಲ್ಲಿ ಯಾರೂ ಕೂಡ ರಾಜಕೀಯ ಮಾಡಬಾರದು. ಗ್ರಾಮ ಪಂಚಾಯಿತಿ ಹಾಗೂ ಊರಿನ ಹಿತದೃಷ್ಟಿಯಿಂದ ಫೆಬ್ರವರಿ ಮೂರರಂದು ನಡೆಸಲು ಉದ್ದೇಶಿಸಿರುವ ಪ್ರತಿಭಟನೆಯನ್ನು ಕೈಬಿಡಬೇಕೆಂದು ವಿನಂತಿಸಿಕೊಂಡರು.
ನಮಸ್ಕಾರ, ನನ್ನ ಹೆಸರು ಸಂಪತ್ ಕುಮಾರ್ ಅಂತ, jayapura ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವತ್ತು ಗ್ರಾಮಸ್ಥರು ವರ್ತಕ ಸಂಘದಿಂದ ತಂದು ಮನವಿ ಪತ್ರ ಕೊಟ್ಟಿದ್ದಾರೆ, ಮೂರನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ ಅಂತ. ಆ ಪ್ರತಿಭಟನೆ ಉದ್ದೇಶ ಕಂದಾಯ ಜಾಸ್ತಿ ಆಗಿದೆ ಅಂತ, ನಗರ ಕಂದಾಯ ಜಾಸ್ತಿ ಆಗಿದೆ, ಕಮರ್ಷಿಯಲ್ಗೆ ಜಾಸ್ತಿ ಆಗಿದೆ ಅಂತ ಪ್ರತಿಭಟನೆ ಮಾಡ್ತಿದ್ದಾರೆ. ಸರ್ಕಾರದ ಆದೇಶ ಪ್ರಕಾರ ಕಂದಾಯವನ್ನು ನಾವು ವಸೂಲಾತಿಗೆ ಮುಂದುವರೆದಿದ್ವಿ. ಅದೇ ರೀತಿ ಇವತ್ತು ನಾವು ಗ್ರಾಮಸ್ಥರನ್ನು ಗ್ರಾಮ ಸಭೆಗೆ ಕರೆದಿದ್ದೀವಿ, ಮತ್ತು ಅನೌನ್ಸ್ಮೆಂಟ್ ಮಾಡಿಸಿದ್ದೀವಿ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಮತ್ತು ಕರಪತ್ರ ಮಾಡಿ ಹಂಚಿದ್ದೀವಿ, ಎಲ್ಲ ಗ್ರಾಮಸ್ಥರಿಗೂ ಹಂಚಿದ್ದೀವಿ. ಇದು ಒಂದು ಆರು ಎಂಟು ತಿಂಗಳಿಂದ ಸಕ್ರಿಯ ಕಾರ್ಯಕ್ರಮ ಕಾರ್ಯ ಕಾರ್ಯಾಗಿ ನಡ್ಕೊ ಬಂದಿದೆ. ಮತ್ತು ಎಲ್ಲ ಕಟ್ಟಡಕ್ಕೂ ನಾವು ಸ ನಮ್ಮ ಸಿಬ್ಬಂದಿಗಳು ಹೋಗಿ ಕಟ್ಟಡದ ಅಳತೆ ಮತ್ತು ಚದರಗಳನ್ನು ಹಿಡ್ಕೊಬಂದು ಅದರ ಬಗ್ಗೆ ಮಾಡಿದ್ದಾರೆ. ಹಾಗೂ ಮತ್ತು ಸರ್ಕಾರ ನಿರ್ದೇಶನ ರೀತಿ ಸಬ್ ರಿಜಿಸ್ಟ್ರಲ್ಲಿ ಏನು ವ್ಯಾಲ್ಯೂಯೇಷನ್ ಇರುತ್ತೆ ಆ ವ್ಯಾಲ್ಯೂಯೇಷನ್ ಪ್ರಕಾರನೇ ನಾವು ಕಂದಾಯ ಹಾಕಿದ್ವಿ. ಇದರಲ್ಲಿ ಯಾವುದೇ ದುರದೃಷ್ಟವಾಗಿ ನಾವು ಅತಿಯಾಗಿ ಯಾರಿಗೂ ಹಾಕಲಿಲ್ಲ ಅಂತ ನಾವು ಬಯಸ್ತೀವಿ. ನಮ್ಮ ಸಿಬ್ಬಂದಿ ಆಗಲಿ, ಗ್ರಾಮ ಪಂಚಾಯತಿಯವರಾಗಲಿ, ಯಾರೂ ಆಗಿ ದುರದೃಷ್ಟ ಆಗಿ ಬರಲಿಲ್ಲ. ಆದರೆ ಏನಂದರೆ ಇವತ್ತು ನಮಗೆ ಗ್ರಾಮ ಪಂಚಾಯತಿಗೆ ಬಂದು ಮನವಿ ಪತ್ರ ಕೊಟ್ಟಿದ್ದಾರೆ, ಮೂರನೇ ತಾರೀಕು ಪ್ರತಿಭಟನೆ ಮಾಡ್ತೀವಂತ. ಇದಕ್ಕಿಂತ ಮೊದಲು ಹದಿನೈದು ದಿವಸ ಬಂದು ಒಂದು ಒಂದು ಮನವಿ ಪತ್ರ ಕೊಟ್ಟಿದ್ದರು ಗ್ರಾಮಸ್ಥರು, ವರ್ತಕ ಸಂಘದಾಗಲಿ ಮತ್ತು jayapura ಗ್ರಾಮಸ್ಥರು, ಕಟ್ಟಡ ಮಾಲೀಕರೆಲ್ಲ ಬಂದು ಕೊಟ್ಟಿದ್ದರು. ಅದಕ್ಕೆ ನಾವು ಮನೆ ಕಂಡು ನಮ್ಮ ತುರ್ತು ಸಭೆ ಕರೆದು ಆಮೇಲೆ ನಮ್ಮ ಇಪ್ಪತ್ತ್ನಾಲ್ಕರ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ಸದಸ್ಯರ ಹತ್ರ ನಾವು ಇಷ್ಟು ಪರ್ಸೆಂಟೇಜನ್ನು ಒಂದು ನಾವು ಮಾಡಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಡೌನ್ ಮಾಡಬೇಕು ಅಂತ. ಅದೇ ರೀತಿ ನಾವು ದಾಖಲೆಗಳನ್ನು ನೋಡಿದಾಗ ಹಿಂದ್ಗಡೆ ದಾಖಲೆಯಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಮಾಡಿದರು ದಾಖಲೆಗಳನ್ನು, ಅಳತೆ ಕಟ್ಟಡ ಕಂದಾಯ ವಸೂಲಾತಿಗೆ ಕಟ್ಟಡಕ್ಕೆ ರೆಗ್ಯುಲೇಷನ್ ಬರೆದಿದ್ದಾರೆ. ಜೀರೋ ಪಾಯಿಂಟ್ ಸೆವೆನ್ ಅಂತ ಹಾಕಿದರು, ನಾವು ಜೀರೋ ಪಾಯಿಂಟ್ ಸಿಕ್ಸಿಗೆ ಮಾಡಿದ್ದೀವಿ. ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ರೆಗ್ಯುಲೇಷನ್ ಬರ್ದು ವಸೂಲಾತಿಗೆ ಫಾರ್ವರ್ಡ್ ಮಾಡಿದ್ದಾರೆ. ಎಲ್ಲ ಹಳೆ ಬಾಡಿ ಆಗಿರ್ಬೋದು, ಅವರು ಪಿ ಡಿ ಅವರು ಎಲ್ಲ ಸೇರಿ ಮಾಡಿದ್ದಾರೆ. ಅದೇ ರೀತಿ ಕಲೆಕ್ಷನ್ ಮಾಡಿಲ್ಲ ಅವರು, ಕೊಟ್ಟಷ್ಟು ಇಸ್ಕೊಂಡು ಬಂದಿದ್ದಾರೆ. ಯಾರು ಒಬ್ಬೊಬ್ರು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಬಂದು ಕಂದ ಕಂದಾಯ ವಸೂಲಾತಿ ಮಾಡ್ಯಾರೆ. ಅದು ಕಾನೂನಿಗೆ ಬಹಿರಾಗಿರುತ್ತೆ. ಯಾಕಂದರೆ ಕಾನೂನು ಸರ್ಕಾರ ಗೈಡೆನ್ಸ್ ಕೊಟ್ಮೇಲೆ ಅದ್ರ ಪ್ರಕಾರ ನಡಿಬೇಕಾಗುತ್ತೆ. ನಾವು ನಾವು ಜನಪ್ರತಿನಿಧಿಯಾಗಿ ಬರೋ ತನಕ ನಾವು ಜನಪ್ರತಿನಿಧಿಯಾಗಿ ಬರ್ತೀವಿ. ಇಲ್ಲಿ ಜನಗಳು ಹಿತವನ್ನು ಕಾಪಾಡಬೇಕು, ಗ್ರಾಮ ಪಂಚಾಯತ್ ಹಿತವನ್ನು ಕಾಪಾಡುವಂಥ ಕೆಲಸ ನಮ್ಮದಾಗಿರುತ್ತದೆ. ಯಾರು ಸಿಬ್ಬಂದಿಗಳು ಬರ್ತಿರ್ತಾರೆ, ಸಿಬ್ಬಂದಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ಲ ಎಲ್ಲ ಮೀಟಿಂಗು ಚರ್ಚೆ ಆಗಿ ಟೌನ್ ಸದಸ್ಯರು ಮೊನ್ನೆ ಇಪ್ಪತ್ನಾಲ್ಕನೇ ಸಭೆಯಲ್ಲಿ ಚರ್ಚೆ ಮಾಡಿ ಅವರು ಒಪ್ಪಿ ಹೋಗಿದ್ದಾರೆ, ಇಷ್ಟೇ ಮಾಡಬೇಕು, ಇಷ್ಟು ಸಾಕು ಅಂತ ಎಲ್ಲರಿಗೂ ಹೇಳಿ ಹೋಗಿದ್ದಾರೆ. ಆಯಿತು, ಒಳ್ಳೇದಾಗಬೇಕು, ಇದಕ್ಕಿಂತ ಇನ್ನು ಪ್ರತಿಭಟನೆ ಯಾವುದು ಆಗಬಾರ್ದು ಅಂತ ಈ ಉದ್ದೇಶಪೂರ್ವಕವಾಗಿ ಈಗ ಪ್ರತಿಭಟನೆ ಇಳ್ದಿದ್ದಾರೆ. ಯಾವುದೋ ರಾಜಕಾರಣದ ಇದಕ್ಕಾಗಿ ರಾಜಕಾರಣವಾಗಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಾವು ಡೌನ್ ಮಾಡಿ ಮತ್ತು ಬೆಲೆ ಕೊಡಲಿಲ್ಲ ಅಂದರೆ ನಮ್ಮ ಗ್ರಾಮ ಪಂಚಾಯತ್ ಮಾಡಿ ಪ್ರಯೋಜನ ಏನೇ ಇರಲ್ಲ. ಮೇಲಧಿಕಾರಿ ಬರ್ಬೇಕಂತಾರೆ, ನಾವು ಬರ್ದಾಕ್ತೀವಿ. ಮೇಲಧಿಕಾರಿ ಬರ್ದು ಏನು ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಮುಂದುವರಿಯೋಕ್ಕೆ ನಾವು ಇಷ್ಟಪಡ್ತೀವಿ. ಈಗ ನಾವು ಏನೇ ಮಾಡಿದರೂ ಜ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಿರ್ಬೋದು, ಮತ್ತು ನಮಗೆಲ್ಲೋ ಕೆಲವರಿಗೆ ಗ್ರಾಮ ಪಂಚಾಯತಿಯೇ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಗ್ರಾಮ ಪಂಚಾಯತಿಗೆ ಉಳ್ಸ್ಕೊಂತಿದ್ದಾರಂತ ಜನಗಳ ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಇದು ಬರಲ್ಲ ನಮಗೆ. ಅರವತ್ತು ನಲವತ್ತಾರು ಪರ್ಸೆಂಟ್ ಏನೋ ಸರ್ಕಾರಕ್ಕೆ ಹೋಗುತ್ತೆ, ಅಂಗವಿಕಲರಿಗೆ ಹೋಗುತ್ತೆ, ಭಿಕ್ಷಕ ಧನ ಹೋಗುತ್ತೆ, ಮತ್ತು ಎಸ್ ಸಿ ಎಸ್ ಟಿ ಹೋಗುತ್ತೆ. ಎಲ್ಲ ಹೋಗಿ ಸ್ವಲ್ಪ ಉಳಿಯುತ್ತೆ, ಬಿಟ್ಟರೆ ಮತ್ತೇನಿಲ್ಲ. ಸರ್ಕಾರಕ್ಕೆ ಹೋಗೋದೇ ಹೈಯೆಸ್ಟ್ ಆಗಿರುತ್ತೆ. ಗ್ರಾಮ ಪಂಚಾಯತಿಗೆ ಭಾರಿ ಉಳಿತಾಯ ಕಡಿಮೆ ಬರೋದು ಎಸ್ ಸಿ ಎಸ್ ಟಿ ಎಲ್ಲ ಹೋಗಿ. ಹಂಗಾಗಿ ನಾವು ಇದು ಪ್ರತಿಭಟನೆ ಮಾಡಿ ಏನು ಮಾಡೋಕ್ಕಾಗಲ್ಲ. ಸರ್ಕಾರಕ್ಕೆ ಗ್ರಾಮಸ್ಥರಿಗೆ ಲಾಸ್ ಆಗುತ್ತೆ ಬಿಟ್ಟು ಒಂದು ದಿವಸ ಪ್ರತಿಭಟನೆ ಮಾಡಿದರೆ, ಬಂದ್ ಮಾಡಿದರೆ. ಅದು ಏನು ಡೌಟ್ ಇದು ಬಂದು ಇಲ್ಲಿ ನಮ್ಮ ಹತ್ರ ಬಂದು ಕೂತು ಕ್ಲಿಯರಿಟಿ ಮಾಡ್ಕೊಂಡು ಅದೇನಾಗಿದೆ ಅಂತ ಕೂತು ನಾವು ಅದಕ್ಕೆ ಕೊಡೋಕ್ಕೆ ಅವ್ರಿಗೆ ಸಿದ್ಧವಿದ್ದೀವಿ. ಏನೋ ಮನವಿ ಮಾಡಬೇಕಂತ ನಾವು ಸಿದ್ಧ ಇದ್ದೀವಿ. ಬಂದು ಕೂತ್ರೆ ಒಳ್ಳೇದಂತ ಹೇಳಿ ಪ್ರತಿಭಟನೆ ಕೈ ಬಿಟ್ಟರೆ ಒಳ್ಳೇದಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ನಮ್ಮ ಹೆಸರು ಕರುಣಾಕರ್ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು ಬೇರೆ. ಇಲ್ಲಿ ಏನಾಗಿದೆ ಅಂದರೆ ಸರ್, ಕಂದಾಯ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ ಬಂದಿದ್ದಾರೆ. ಇದು ಏನಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಂದಿನ ಬಾಡಿ ಇರುವಾಗ ತೀರ್ಮಾನ ಆಗಿದೆ. ಒಂದು ಸರ್ವೆ ಮಾಡಿದ್ದಾರೆ, ಎಲ್ಲ ಕಡೆನೂ ಕಂದಾಯ ವಸೂಲಿಗೆ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದ ಮೇಲೆ ಆ ಸರ್ವೆಯಲ್ಲಿ ಇಷ್ಟಿಷ್ಟು ಕಂದಾಯ ಅಂತ ಹಾಕೋದಂತ ಒಂದು ನೇಮಕ ಮಾಡಿದ್ದಾರೆ. ಆವಾಗ ಏನಾಯ್ತು, ಹೆಚ್ಚಳ ಬಂತಂತ ಹೇಳಿ ಅವ್ರು ಏನು ಮಾಡಿದ್ದಾರೆ, ಸರ್ವೆ ಮಾಡಿ ಕೆಚ್ಚನ್ನು ಹಂಗೇನೆ ಇಟ್ಕೊಂಡು ಕಂದಾಯ ವಸೂಲು ಮಾಡಿಲ್ಲ. ಇದ್ದ ಕಂದಾಯ ಇಷ್ಟ ಮನ ಬಂದಂಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ಮೂವ ನಲ್ವತ್ತು ಸಾವಿರ ಇದ್ದಲ್ಲಿ ಹತ್ತು ಸಾವಿರ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ ಕಂದಾಯ. ಅದು ನಮಗೆ ಇಲ್ಲಿ ಕಂಡು ಬಂತು. ನಮಗೇನಂದ್ರೆ ಸ ಈಗ ನಾವು ಬಂದ ಮೇಲೆ ನಾಲ್ಕು ವರ್ಷ ಕಂದಾಯನೇ ಯಾವುದು ಹೆಚ್ಚಳ ಮಾಡಿಲ್ಲ. ನಮ್ಮ ಸರ್ಕಾರ ಅಭಿವೃದ್ಧಿಗೋಸ್ಕರ ಸರ್ಕಾರದಿಂದ ನಮಗೆ ಆದೇಶ ಇದೆ, ಏನು ಕಂದಾಯ ವಸೂಲು ಮಾಡ್ಬೇಕಂತೇಳಿ ಆದೇಶ ಇದೆ. ಆವಾಗ ನಮ್ಮ ಪಿ ಡಿ ಒ ಇವರೆಲ್ಲ ಸೇರ್ಕೊಂಡು ಒಂದು ಆರು ತಿಂಗಳ ಮುಂಚೆನೆ, ನಾವು ಆರು ತಿಂಗಳ ಮುಂಚೆನೆ ಗ್ರಾಮ ಸಭೆ, ವಾರ್ಡ್ ಸಭೆ ಎಲ್ಲ ಸಭೆಯನ್ನು ಮಾಡಿ ಜನಗಳಿಗೆ ನಾವು ಒತ್ತಡ ಆಗ್ತಾ ಇದ್ದಿಲ್ಲ. ಇದು ನಾಲ್ಕು ವರ್ಷದಿಂದ ಮಾಡೋಕ್ಕಾಗಲ್ಲ ಅಂದ್ರೆ, ನಾಲ್ಕು ವರ್ಷದಿಂದ ಕಂದಾಯ ತಗೊಂಡಿಲ್ಲ ಅಂದ ಕೂಡಲೇ ಅದು ಏನಾಗಿದೆ ಅಂದ್ರೆ ಈಗ ನಮಗೆ ಸರ್ಕಾರ ಒತ್ತಡ ಆಗ್ತದೆ, ನೀವು ಕಂದಾಯ ವಸೂಲು ಮಾಡಿ ಅಂತೇಳಿ ನಮಗೆ ಒತ್ತಡ ಹಾಕಿದ್ದಾರೆ. ಒತ್ತಡ ಹಾಕಿದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ನಮ್ಮ ಸಿಬ್ಬಂದಿ ಅವರು ಎಲ್ಲರೂ ಸೇರಿ ಒಂದು ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸುವಾಗ ಎಲ್ಲರಿಗೂ ಮೈಕ್ ಅನೌನ್ಸ್ಮೆಂಟ್ ಮಾಡಿದೀವಿ, ಗ್ರಾಮ ಸಭೆ ಮಾಡಿದೀವಿ, ವಾರ್ಡ್ ಸಭೆ ಮಾಡಿದೀವಿ, ಎಲ್ಲರೂ ಬಂದು ತಿಳಿಸಿದ್ವಿ, ಎಲ್ಲರಿಗೂ ತಿಳಿಸ್ಕೊಂಡೇ ಮಾಡಿದ್ದು. ಮಾಡಿದ ಮೇಲೆ ಸರ್ ಕಂದಾಯ ಎಲ್ಲ ವಸೂಲಾದ್ಮೇಲೆ ವಸೂಲಾತಿ ಆದ್ಮೇಲೆ ಅದು ಏನಾಗಿದೆ, ನಮ್ಮಲ್ಲಿ ವ್ಯಾಲ್ಯೂಯೇಷನ್ ಆಗಿದ್ರಿಂದ ಈ ಕಮರ್ಷಿಯಲ್ಗೆ ರೇಟ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ನಿಮ್ಮ ಹಳ್ಳಿ ಕಡೆ ಎಲ್ಲ ನೂರು ರೂಪಾಯಿ ಬಿದ್ದಿದೆ. ಮಾಡಿ ಮಾಡಿ ಮನೆ ಕಟ್ಟಿದ್ದಾರೆ ಕೆಲವರು, ಅಂದ್ರೆ ಅವರು ಬಾಡಿಗೆ ಎಲ್ಲ ರೋಡ್ ಮಾರ್ಜಿನ್ ಬರ್ತದೆಲ್ಲ ಉದಾಹರಣೆಗೆ ಹೇಳಿದ್ದಾರೆ. ಮೊನ್ನೆ ಉದಾಹರಣೆಗೆ ಹೇಳಿ ನಮ್ಮ ಹತ್ರ ಬಂದು ಇದು ಜಾಸ್ತಿ ಆಗಿದೆ ಕಂದಾಯ ಅಂತ ಹೇಳಿ ಹೇಳಿದ ಮೇಲೆ ನಾವೆಲ್ಲ ಸೇರ್ಕೊಂಡು ನಮ್ಮ ಪಿ ಡಿ ಅವರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಮತ್ತೆ ನಮ್ಮ ಸದಸ್ಯರುಗಳೆಲ್ಲ ಸೇರ್ಕೊಂಡು ಮೀಟಿಂಗ್ ಮಾಡಿ, ಟೌನ್ ಸದಸ್ಯರು ಕೂಡ ಸೇರ್ಕೊಂಡು ಅವರಿಗೂ ಗೊತ್ತಿದೆ, ಸದಸ್ಯರು ಮಾಡಿ ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಮಾಡಿದ್ವಿ ನಾವು. ಕಮ್ಮಿ ಮಾಡಿ ಮತ್ತೆ ಮತ್ತೆ ಇವರು ಹೋರಾಟ ಮಾಡೋಕ್ಕೆ ಹೊರಟಿದ್ದಾರೆ. ನಮಗೆ ಇದರಲ್ಲಿ ಏನು ನಮ್ಮ ಮನೆಗೆ ಏನು ತಗೊಂಡು ಹೋಗ್ತಾ ಇಲ್ಲ, ಇದು ಗೌರ್ಮೆಂಟಿಂದ ರೂಲ್ಸು, ನಾವೇನು ಹೊಸದಾಗಿ ಇದು ಮಾಡ್ತಾ ಇಲ್ಲ. ಇದು ಅದು ಗೌರ್ಮೆಂಟಿನ ರೂಲ್ಸ್, ಕಂದಾಯ ಅಳತೆ ಮಾಡಬೇಕು, ಎಲ್ಲ ಅಳತೆ ಮಾಡಿ ಹಾಕ್ಬೇಕಂತೇಳಿ. ಮುಂಚೆ ಏನಾಗಿದೆ, ಕೆಲವು ಹಂಚಿನ ಮನೆ ಇತ್ತು, ಈಗ ಎಲ್ಲ ಆರ್ ಸಿ ಸಿ ಮನೆಗಳಾಗೋಗಿದೆ. ಹಂಗಾಗಿ ಹಂಗಾಗಿ ಕಂದಾಯ ಆಗಿದೆ. ಅದರಿಂದ ನಮ್ದು ಏನು ಇದಿಲ್ಲ, ನಾವು ಕಮ್ಮಿ ಮಾಡಿದ್ವಿ. ಅವ್ರು ಹೇಳಿದ ಕೂಡ ಜನ ಮನೆ ಕೊಟ್ಟಿದ್ದಾರೆ, ಆಗಿದೆ. ನಮಗೆ ಸರ್ಕಾರದಿಂದನೇ ಹೇಳಿ ಕಂದಾಯ ವಸೂಲು ಮಾಡಬೇಡಿ, ಇಷ್ಟು ಮಾಡಬೇಡಿ ಅಂತ ಸರ್ಕಾರನೇ ಆದೇಶ ಮಾಡಲಿ. ಹಾ ಕಂದಾಯ ವಸೂಲು ಮಾಡಬೇಡಿ, ನೀವು ಜಾಸ್ತಿ ಜನಗಳಿಗೆ ಹಾಕಬೇಡಿ, ಹೊರೆ ಹಾಕಬೇಡಿ, ಕಂದಾಯ ವಸೂಲು ಮಾಡಬೇಡಿ ಅಂತ ಹೇಳಿದ್ರೆ ನಾವು ಅದ್ರ ಬರಿದೆ. ನಮಗೆ ಒತ್ತಡ ಮೇಲ್ಗಡೆಯಿಂದ ಮೇಲಿಂದ ಅಧಿಕಾರಿಯಿಂದ ಒತ್ತಡ ಇದೆ. ಈಗ ಬಂದು ಇವರು ಏನಂದ್ರೆ ಸ್ಟ್ರೈಕ್ ಕೊಡುವಾಗ ನೀವು ಕಂದಾಯ ವಸೂಲು ಮಾಡಬೇಡಿ, ನಿಮ್ಮ ಬಾಡಿ ತೀರ್ಮಾನ ಬಾಡಿ ತೀರ್ಮಾನ ಅಂತ ಹೇಳ್ತಾರೆ. ನಮಗೆ ಒತ್ತಡ ಮೇಲ್ಗಡೆಯಿಂದ ಆಗ್ತಾ ಇರ್ತಾರೆ ಈ ಅದೇ ಸರ್ಕಾರ ವತಿಯಿಂದ, ನೀವು ಕಂದಾಯ ವಸೂಲು ಮಾಡಬೇಕು, ವಸೂಲು ಮಾಡದೇ ಇದ್ದರೆ ನಮ್ಮ ಅಧಿಕಾರಿಗಳಿಗೆ ಪಿ ಡಿ ಒ ಎಲ್ಲ ಒತ್ತಡ ಹಾಕ್ತಾರೆ. ಹಂಗಾಗಿ ಅವರು ಆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಮತ್ತೆ ಯಾರಿಗೆ ನಾವು ಜನ ಜನಗಳಿಗೆ ವಿರೋಧ ಮಾಡಿ ಯಾವುದು ಕೆಲಸ ಮಾಡ್ತಾ ಇಲ್ಲ ಈ ಪಂಚಾಯತಿಯಿಂದ. ನಾವು ಇವತ್ತು ಹೋಗ್ತೀವಿ ಸರ್, ಇವತ್ತಿರ್ತೀವಿ, ನಾಳೆ ಬೇರೆಯವ್ರು ಬರ್ಬೋದು. ಆದ್ರೆ ನಾವು ಜನಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಇದೀವಿ. ಜನಗಳಿಗೆ ತೊಂದರೆ ಹೊರೆ ಬರಬಾರ್ದಂತಾನೆ ನಾವು ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಮಾಡಿದೀವಿ. ಅಂದ್ರೆ ಹಳ್ಳಿಗೆ ಬೀಳೋದಿಲ್ಲ. ಈ ಸಿಟಿ ಅಂದ್ರೆ ಬಾಡಿಗೆ ಮನೆ ಇಟ್ಟಿದ್ರಿಂದ ಕಮರ್ಷಿಯಲ್ ಆಗಿದ್ರಿಂದ ಇದು ಜಾಸ್ತಿ ಆಗಿದೆ. ಅದು ಕೊಪ್ಪ ತಾಲೂಕಲ್ಲಿ ಇಪ್ಪತ್ತೆರಡು ಪಂಚಾಯತಿ, ಇಪ್ಪತ್ತೆರಡು ಪಂಚಾಯತಿಲಿ ಮೂರು ಪಂಚಾಯತಿಯನ್ನು ಮಾದರಿ ಅಂತ ಪಂಚಾಯತಿ, ಸಿಟಿ ಪಂಚಾಯತಿ ಅಂತ ಮಾಡಿದ್ದಾರೆ. ಅದು ನಮ್ಮ ಜಯಪುರ ಪಂಚಾಯತಿ ಆಗಿರ್ಬೋದು, ಮತ್ತೆ ಹರಿಹರಪುರ ಪಂಚಾಯತಿ ಆಗಿರ್ಬೋದು, ಕಮ್ಮರಡಿ ಪಂಚಾಯತಿ ಆಗಿರ್ಬೋದು.
ಹಂಗಾಗಿ ಆ ಪಂಚಾಯತಿಗೆ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ ಆ ಜಾಗಕ್ಕೆ. ಇಲ್ಲ ವ್ಯಾಲ್ಯೂಯೇಷನ್ ಕಮ್ಮಿ ಮಾಡಿ ನಾವೇನಾದ್ರೂ ಅಳತೆಯನ್ನು ಕಮ್ಮಿ ಮಾಡೋಕ್ಕೆ ಬರೋದಿಲ್ಲ. ವ್ಯಾಲ್ಯೂಯೇಷನ್ ನಾವು ಕಮ್ಮಿ ಮಾಡೋಕ್ಕೆ ಬರ್ತದ? ಗೌರ್ಮೆಂಟ್ ಅಳತೆಯನ್ನು ನಾವು ಕಮ್ಮಿ ಮಾಡೋಕ್ಕೆ ಬರಲ್ಲ. ಮತ್ತೆ ಈ ಸೊತ್ತು ಆಗಿರೋದಂಥದ್ದು, ಈ ಸೊತ್ತು ಆಗಿದ್ದ ಕಂಪ್ಲೀಟು ನಮ್ಮ ಕೈಯಲ್ಲಿ ಬರಲ್ಲ. ಅದು ಕಂಪ್ಯೂಟರ್ ಅದರಲ್ಲಿ ಹಾಕಿದ ಕೂಡಲೇ ಅದು ಇಷ್ಟು ಕಂದಾಯ ಅಂತ ಅದೇ ತೋರಿಸ್ಬಿಡ್ತದೆ. ಅದು ಸರ್ಕಾರ ಲೆವೆಲ್ ಇರುತ್ತೆ. ಆ ಒಬ್ಬರಿಗೆ ಮಾಡಿ ಒಬ್ಬರಿಗೆ ಕಂದಾಯ ನಾವು ಅದು ಮಾಡೋಕ್ಕಾಗಲ್ಲ. ನಾವು ನಮ್ಮ ಸದಸ್ಯರುಗಳು ಎಲ್ಲರೂ ಮಾತಾಡ್ಕೊಂಡು ಕೂತು ಮಾತಾಡ್ಕೊಂಡು ಅದೇ ನಾವು ಮನೆ ಬಂದಂಗೆ ಇದು ಏನು ಮಾಡ್ತಾ ಇಲ್ಲ. ಇದು ಇದು ಸರ್ಕಾರದ ಆದೇಶ ಇರೋದ್ರಿಂದ ನಾವು ಅದನ್ನು ಪಾಲಿಸ್ತಾ ಇದ್ವಿ. ಅಂತ ನಾವು ಅವ್ರಿಗೆ ತೊಂದರೆ ಕೊಟ್ಟು ಪಾಲಿಸಬೇಕಂತಲ್ಲ. ಅವರು ನಮ್ಮ ಹತ್ರ ಒಂದು ಸಲ ಸ ಮೊನ್ನೆ ಮನವಿ ಕೊಟ್ಟಿದ್ದಾರೆ, ಮತ್ತೆ ಬಂದು ದಿಢೀರ್ನ ಬಂದು ನಮ್ಮ ಹತ್ರ ಹೇಳಿದ್ದಾರೆ. ಹೇಳಿದ ಮೇಲೆನೂ ನಾವು ಕಮ್ಮಿ ಮಾಡಿದ್ವಿ. ಆದ್ರೆ ಮತ್ತೆ ಸ್ಟ್ರೈಕ್ ಕೊಡ್ತಾ ಅಂತ ಅದಕ್ಕೆ ಎಂತ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಮಗೆ ಅರ್ಥ ಆಗ್ತಾ ಮೇಲಿನ ಅಧಿಕಾರಿಯಲ್ಲಿ ಸರ್ಕಾರ ಲೆವೆಲಲ್ಲಿ ಹೋಗಿ ಅವ್ರು ಏನಾದ್ರು ಕಮ್ಮಿ ಮಾಡ್ಕೊಂಡು ಬಂದ್ರೆ ನಮಗೇನಿಲ್ಲ, ನಾವು ಸದಸ್ಯರುಗಳು ಸರ್. ಮೇಲ್ಗಡೆಯಿಂದ ಸರ್ಕಾರ ಲೆವೆಲಲ್ಲಿ ಕಮ್ಮಿ ಆಯ್ತಂದ್ರೆ ಕಂದಾಯ ಮಿನಿಸ್ಟರ್ ಇದ್ದಾರೆ, ಅದರ ಬಗ್ಗೆ ಕಂದಾಯವನ್ನು ಇಳಿಸಿದ್ರೆ ನಮಗೆ ಜನಗಳಿಗೆ ಅನುಕೂಲ ಆಗ್ತದೆ. ನಮಗೆ ಒಟ್ಟು ನಮ್ಮ ಅಧಿಕಾರಿಗಳಿಗೆ ಒತ್ತಡ ಹಾಕ್ತಾರೆ ಇಲ್ಲಿ, ನಮಗೂ ನಮಗೆ ಇಲ್ಲಿ ಹಿಂಸೆ ಆಗ್ತಾರೆ ಪಂಚಾಯತಿಯಲ್ಲಿ. ಅಧಿಕಾರಿಗಳು ನಮ್ಮ ಹತ್ರ ಹೇಳ್ತಾರೆ, ನೋಡಿ ಈ ತರ ನಮಗೆ ಒತ್ತಡ ಆಗ್ತಾ ಇದ್ದಾರೆ, ಕೆಲಸ ಆಗಲ್ಲ, ಅಭಿವೃದ್ಧಿ ಆಗಲ್ಲ, ಕೆಲಸ ಫಾಸ್ಟ್ ಮಾಡ್ಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ನಾವು ಏನು ಹೇಳ್ತಂದ್ರೆ ಸರ್ಕಾರ ಲೆವೆಲಲ್ಲಿ ಮಾಡ್ಕೊಂಡು ಬರ್ಲಿ ಅಂತ ನಾವು ಹೇಳೋದು. ನಮ್ಮಿಂದ ಆಗಿದ್ದು ಜನಗಳಿಗೆ ಯಾವುದೇ ತೊಂದರೆ ಕೊಡ್ತಾ ಇಲ್ಲ ನಾವು ಇದ್ರ ಬಗ್ಗೆ. ಅದೇ ನಾವು ಹೇಳೋದು ಏನಂದ್ರೆ ಜನಗಳಿಗೆ ಇದರಿಂದ ಮಾತುಕತೆಯಲ್ಲಿಯೇ ಪರಿಹಾರ ಆಗಬೇಕು ಬಿಟ್ರೆ ರಾಜಕೀಯ ಮಾಡಬಾರ್ದು ಯಾರು, ಅದ್ರ ಮೇಲೆ ರಾಜಕೀಯ ಯಾರು ಮಾಡಬಾರ್ದು, ಮಾತುಕತೆಯಿಂದನೇ ಪರಿಹಾರ ಆಗಬೇಕು. ಮತ್ತೆ ಇದರಿಂದ ಜನಸಾಮಾನ್ಯರಿಗೆ ಬಂದ್ ಮಾಡಿ ಜನಸಾಮಾನ್ಯರಿಗೆ ತೊಂದರೆ ಕೊಡೋದಂತೂ ಬೇಡ ಇದು. ಯಾಕೆಂದ್ರೆ ಮಾತುಕತೆಯಲ್ಲಿ ನೀವು ಬಂದು ವಾಪಸ್ ತಗೊಂಡು ಅದು ಪರಿಹಾರ ಆಗ್ತದೆ. ಈಗ ನೋಡಿ ಅವರು ಬಂದು ಅವತ್ತು ಮಾತಾಡಿದ್ದಾರೆ, ಮಾತಾಡಿದ ಮೇಲೆ ಎಷ್ಟು ನಲವತ್ತು ಪರ್ಸೆಂಟ್ ಇದೆ, ಅದನ್ನೇನೋ ಇಪ್ಪತ್ತೈದು ಪರ್ಸೆಂಟ್ಗೆ ನಾವು ಕಮ್ಮಿ ಮಾಡಿಸಿದ್ವಿ. ಕಮ್ಮಿ ಮಾಡಿಸಿದ ಮೇಲೆ ಮಾತುಕತೆಯಲ್ಲಿ ಮುಗಿದಿದೆ. ಇನ್ನೊಂದ್ಸಲ ಬೇಕಾದ್ರೆ ಅಧಿಕಾರಿಗಳನ್ನ ಅವರು ಈಗ ಸರ್ ನಾವು ಹೇಳೋದು ಮೇಲೆ ಸರ್ಕಾರದಿಂದ ಆದೇಶ ಬಂದ್ರೆ ನಾವು ಮಾಡಕ್ಕೆ ಬರ್ತದಾ? ಸರ್ಕಾರ ಆದೇಶ ಕೊಟ್ಟರೆ ನಮಗೆ ಮಾಡೋಕ್ಕಾಗ ಸರ್ಕಾರ ಆದೇಶ ಕೊಡ್ಲಿ, ಈ ಕಂದಾಯನ ಇಷ್ಟೇ ವಸೂಲು ಮಾಡಿ, ಇಷ್ಟು ಮಾಡಬೇಡಿ ಅಂತ ಒಂದು ಮಾಡಲಿ. ಅದನ್ನು ಬಿಟ್ಕೊಂಡು ಬಂದ್ ಮಾಡೋದ್ರಿಂದ ಇದರಲ್ಲಿ ಏನು ಉಪಯೋಗ ಇಲ್ಲ. ಈ ಜನ ಜನಗಳಿಗೆ ಏನು ಗೊತ್ತಾ, ರಾಜಕೀಯ ಮಾಡಿ ಪ್ರತ್ಯಂತರಾಗಿ ಆಗ್ತದೆ. ಈಗ ಅವ್ರು ಹೇಳ್ತಾರೆ ಇಪ್ಪತ್ತೆರಡು ಪಂಚಾಯತಿಯಲ್ಲಿ ಆಗಿಲ್ಲ, ನಮ್ಮ ಪಂಚಾಯತಿ ಆಗಿದೆ ಅಂತ. ಅದೇ ನಾ ಹೇಳ್ದಲ್ಲ, ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದ್ರಿಂದ ನೀವು ಇಪ್ಪತ್ತೆರಡು ಪಂಚಾಯತಿ ವ್ಯಾಲ್ಯೂಯೇಷನ್ ತೆಗ್ಸಿರಿ, ಇಲ್ಲಿ ವ್ಯಾಲ್ಯೂಯೇಷನ್ ತೆಗ್ಸಿಲಿ. ಈಗ ನಮ್ಮ ಸರ್ಕಾರದಿಂದ ಮೊನ್ನೆ ನಾವು ಎಲ್ಲ ಪಂಚಾಯತಿದ್ದು ಒಂದು ಗೈಡ್ಲೈನ್ಸ್ ತಗೊಂಡಿದ್ವಿ. ನಮ್ಮ ಕೊಪ್ಪ ತಾಲೂಕಲ್ಲಿ ಕಂದಾಯ ವಸೂಲಲ್ಲಿ ಒಂದು ಕೋಟಿ ಚಿಲ್ಲರೆ ಆಚೆ ಸಲ ಇತ್ತಂತೆ, ಒಂದೂವರೆ ಕೋಟಿ ಚಿಲ್ಲರೆ ಆಚೆ ಸಲ ಕಂದಾಯ ವಸೂಲಾಗಿದಂತೆ ಟೋಟಲ್ ಕೊಪ್ಪ ತಾಲೂಕಲ್ಲಿ. ಆದರೆ ಈ ಸಲ ವಸೂಲಾಗಿದ್ರಲ್ಲಿ, ಈ ಸತಿ ವಸೂಲಾಗಿದ್ರಲ್ಲಿ ಮೂರು ಕೋಟಿ ರೂಪಾಯಿ ಹೆಚ್ಚಳ ಆಗಿದಂತೆ. ಅಂದರೆ ಗ್ರಾಮಾಂತರದಲ್ಲಿ ಬಂದು ಇಪ್ಪತ್ತೈದು ಲಕ್ಷ ಇದ್ದಿದ್ದು ಐವತ್ತು ಲಕ್ಷ ಹೆಚ್ಚಳ ಆಗಿದೆ. ಕೆಲವರು ಮಾಹಿತಿ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ನಿಮ್ಮ ಜಯಪುರ ಪಂಚಾಯತಿ ಅಂದು ಇದು ರಾಜಕೀಯ ಪ್ರಯತ್ನ. ನಮ್ಮನ್ನು ನಮಗೆ ಹೇಳ್ತಾ ಇದ್ದಾರೆ ಮೆಂಬರ್ಗಳಿಗೆ ತಿಳುವಳಿಕೆ ಇಲ್ಲ, ಮೆಂಬರ್ಗಳ ತಿಳುವಳಿಕೆ ಇಲ್ಲದೆ ಅವರಿಷ್ಟ ಬಂದಂಗೆ ಮನೆ ಮಾಡ್ದಂಗೆ, ನಾವು ಮನೆ ಬಂದಂಗೆ ಮಾಡ್ತಾ ಇಲ್ಲ, ಜನಗಳಿಗೆ ಉಪಕಾರ ಮಾಡ್ತಿಲ್ಲ. ಎಲ್ಲಾ ಪಂಚಾಯತಿಲಿ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ವ್ಯಾಲ್ಯೂಯೇಷನ್ ಆಗಿದ್ದರಿಂದ ಕಮರ್ಷಿಯಲ್ ಆಗಿದ್ದರಿಂದ ಜಾಸ್ತಿ ಆಗಿದೆ, ನಾನು ಒಪ್ತೀವಿ, ಇಲ್ಲ ಅಂತ ಇಲ್ಲ, ಕಮರ್ಷಿಯಲ್ ಆಗಿದ್ದರಿಂದ ಜಾಸ್ತಿ ಆಗಿದೆ. ಅದನ್ನು ಅವರು ಬಗೆ ರಾಜಕೀಯ ಮಾಡದೆ, ರಾಜಕೀಯ ಪಿತಂತ್ರ ಮಾಡದೆ ಒಳ್ಳೆ ರೀತಿಯಲ್ಲಿ ಬಗೆಹರಿಸ್ಕೊಳ್ಳೋದು ಒಳ್ಳೇದು. ಅವರು ಅದರ ಸ್ಟ್ರೈಕನ್ನು ವಾಪಸ್ ತಗೊಂಡು ಇನ್ನೊಂದ್ಸಲ ಮಾತುಕತೆ ಕೂತು ಅದನ್ನು ಆ ಥರ ಬಗೆಹರಿಸ್ಕೊಂಡು ಹೋಗೋದು ಒಳ್ಳೇದು.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.